ಎಲ್ಲರ ಮಾತುಗಳನ್ನು ಕೇಳಿದಿರಿ. ಇದು ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಮೊದಲನೇದು, ಈಗೇನು ಮಾತನಾಡಿದರೆ ಆ ಯಾವ ಮಾತುಗಳನ್ನು ನಾವು ಪುನರುಚ್ಚರಿಸೋದಿಲ್ಲ. ಒಂದು ನಿಗದಿ ಮಾಡಬೇಕು ಇಲ್ಲೇನೆ, ಯಾವಾಗ ಈ ಚಳುವಳಿಯನ್ನು ಪ್ರಾರಂಭ ಮಾಡಬೇಕು ಅನ್ನೋದನ್ನು ನಿಗದಿ ಮಾಡಬೇಕು. ತದನಂತರದಲ್ಲಿ ಎಲ್ಲಿಂದ ಪಾದಯಾತ್ರೆಯನ್ನು ಮಾಡಬೇಕು ಅನ್ನೋದನ್ನು ಈಗಲೇ ನಿಗದಿ ಮಾಡಬೇಕು. ಕಾರಣ, ಎಲ್ಲರಿಗೂ ಸಮಯದ ಅಭಾವ ಎಲ್ಲರಿಗೂ ಇರುತ್ತೆ, ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳ ಒತ್ತಡ ಇದ್ದೇ ಇರ್ತವೆ. ಆ ಪಾದಯಾತ್ರೆಯನ್ನು ಮಾಡಬೇಕೋ ಮಾಡಬಾರ್ದು ಅನ್ನೋದು ಕೂಡ ನಿರ್ಧಾರ ಆಗಬೇಕು. ಒಂದು ಪಕ್ಷ ಮಾಡಬೇಕು ಅನ್ನೋದಾದರೆ ಎಲ್ಲ ಸಂಘಟನೆಯವರು ಸೇರ್ಕೊಂಡು ಪಾದಯಾತ್ರೆಯನ್ನು ನಿರ್ಧಾರ ಮಾಡಬೇಕು. ಈಗ ಸುಮ್ಮನೆ ನಿಮ್ಗೆ ಉದಾಹರಣೆ ಸ್ವಾಮೀಜಿಯವರು ಜ್ಞಾಪಕ ಮಾಡಿದರು ನೋಡಿ. ನಮ್ಮ ಇವರು ತಾಯಿಯವರು ಮಾತನಾಡುವಂಥ ಸಂದರ್ಭದಲ್ಲಿ ಮಠಾಧಿಪತಿಗಳೆಲ್ಲರೂ ಸೇರ್ಕೊಂಡು ನೀವು ಸಂಘಟನೆ ಮಾಡಬೇಕು ಅಂತ ಹೇಳಿದರು. ಸರಿ, ಬಯಲು ಸೀಮೆ ಅಂತ ನಮ್ಮ ಗಂಗಾಧರ್ ಹೇಳ್ದಂಗೆ ಬಯಲು ಸೀಮೆಯರು ನಾವು ಅಲ್ವಾ? ಇವರು ಬಯಲು ಸೀಮೆಯರೇ, ಅವರು ಬಯಲು ಸೀಮೆ, ಎಲ್ಲರೂ. ಯಾವ ಉದ್ದೇಶಕ್ಕೆ ಬಂದಿದ್ದೀವಿ ಅಂತಂದ್ರೆ ನಮ್ಮ ಜನತೆಗೆ ಒಳ್ಳೇದಾಗಬೇಕು ಅನ್ನೋದು ಒಂದೇ ಕಾರಣಕ್ಕೋಸ್ಕರವಾಗಿ ನಾವು ಬಂದಿರೋದು, ಇದೊಂದೇ ಕಾರಣಕ್ಕೆ. ಆದರೆ ಶಿವಮೊಗ್ಗ ಜಿಲ್ಲೆ ಆಗಲಿ, ಉತ್ತರ ಕನ್ನಡ ಕಾರವಾರ ಜಿಲ್ಲೆ ಆಗಲಿ, ಆ ಭಾಗದ ಸ್ವಾಮಿಗಳು ಒಬ್ಬರೂ ಇಲ್ಲ. ನೀವು ಪರಿಸರವಾದಿಗಳು ಅಥವಾ ಪರಿಸರಾಸಕ್ತರು ಇವನ್ನೆಲ್ಲವನ್ನ ಆಲೋಚನೆ ಮಾಡಿಕೊಂಡು ಒಂದು ಏನು ಕರಿಬಸಪ್ಪ ಹೇಳಿದಂಗೆ ಸಾಗರದಲ್ಲಿ ಮಾಡಬೇಕು, ಅದನ್ನೆಲ್ಲ ಸಂಘಟನೆ ಮಾಡಬೇಕು ಅಂತೇಳಿ ಪ್ರೀ ಪ್ಲಾನ್ ಆಗಿ ಆ ಸ್ವಾಮಿಗಳಿಗೆ ಎಲ್ಲರಿಗೂ ಹೇಳಿ, ಎಲ್ಲರನ್ನೂ ಕರೆದು ಇಂಥ ಕಾರ್ಯಕ್ರಮಗಳನ್ನ ಮಾಡಿದರೆ ಬಹುತೇಕ ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನಮ್ಮ ಭಾವನೆ ಎಲ್ಲೇ ತನಕ ಇರಬೇಕು ಅಂತಂದ್ರೆ, ಈ ಜಿ.ಪಿ. ರಾಜರತ್ನಂನವರು ಒಂದು ಕನ್ನಡದ ಬಗ್ಗೆ ಒಂದು ಮಾತು ಹೇಳ್ತಾರೆ, ಎಂಡ ಹೋಗ್ಲಿ ಎಂಟಿ ಹೋಗ್ಲಿ ಎಲ್ಲ ಕೊಚ್ಕೊಂಡು ಹೋಗ್ಲಿ, ಪರ್ಪಂಚ ಇರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಗಲಿ ಅಂತ. ಈ ಮಾತನ್ನ ಯಾಕೆ ಹೇಳಿದ್ದೀನಿ ಅಂತಂದ್ರೆ, ಈ ಹೋರಾಟವನ್ನು ನಾವು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ ಮೇಲೆ ನಮ್ಮ ಹೊಲನೋ, ನಮ್ಮ ಮನೆನೋ, ನಮ್ಮ ಮಠನೋ ಎಲ್ಲವನ್ನ ಬಿಟ್ಟು ಇದು ಉಳಿವಿಗೋಸ್ಕರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಸಿದ್ಧತೆಯನ್ನು ನಾವು ಮೊದಲೇ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಇದು ಆಗಬೇಕು. ಆಗಿದ್ದಾಗ ಮಾತ್ರ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿ ಹಸಿರಿರುತ್ತೋ ಅಲ್ಲಿ ಉಸಿರಿರೋದು. ಹಸಿರಿದ್ದಾಗ ನಾವು ಉಸಿರಾಡಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಆ ಶರಾವತಿ ಭಾಗದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಬೇಕು ಅಂತಂದ್ರೆ ಯಾವ್ಯಾವ ಏರಿಯಾದಿಂದ ಆ ಪಾದಯಾತ್ರೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿದ ಮೇಲೆ ಆ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಸಮಾಜ ಸೇವಕರನ್ನ, ಜೊತೆಗೆ ಮಠಾಧಿಪತಿಗಳನ್ನ, ಹೋರಾಟಗಾರರನ್ನ ಎಲ್ಲರನ್ನ ಸಂಪರ್ಕ ಮಾಡಿ ಈ ಸತ್ಯಾಗ್ರಹದಲ್ಲಿ ಅಥವಾ ಚಳವಳಿಯಲ್ಲಿ ಭಾಗವಹಿಸುವಂತೆ ಮಾಡಿದರೆ ಮಾತ್ರ ಇದು ಯಶಸ್ವಿ ಆಗುತ್ತೆ. ಜೊತೆಗೆ ನಮ್ಮ ರೈತ ಸಂಘ ಇದ್ದಾರಲ್ಲ, ರೈತ ಸಂಘ ಬಾರಿಕೋ ಚಳವಳಿ, ಆ ಬಾರಿಕೋ ರೀತಿಯಾಗಿರ್ತಕ್ಕಂಥ ಚಳವಳಿಯನ್ನು ಮಾಡಿದ್ರು ಕೂಡ ಯಶಸ್ವಿ ಆಗ್ಲಿಕ್ಕೆ ಅವಕಾಶ ಆಗುತ್ತೆ ಹೇಳಿದ್ದು ನಾವು. ಆ ನಂತರದಲ್ಲಿ ಇನ್ನೊಂದು ಮಾತೇನು ಅಂತಂದ್ರೆ, ಈ ಕನ್ನಡ ಪರಕ್ಕೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಗೋಕಾಕ್ ಚಳವಳಿ ಅಂತ ನಡೀತಲ್ಲ, ಆ ರೀತಿಯಾಗಿರ್ತಕ್ಕಂಥ ಗೋಕಾಕ್ ಚಳವಳಿಯ ರೂಪದಲ್ಲಿ ಈ ಚಳವಳಿ ಆಯ್ತು ಅಂತಂದ್ರೆ ಅದು ನಿಲ್ಲಕ್ಕೆ ಸಾಧ್ಯ ಆಗುತ್ತೆ, ಇಲ್ಲದು ನಿಲ್ಲೋದಿಲ್ಲ. ಇಷ್ಟು ಮಾತುಗಳನ್ನು ನಾವೇ ನಮ್ಮ ಮಾತನ್ನು ಮುಗಿಸ್ತೀವಿ.
ಕಳೆದ ಸಲ ವಿಸ್ತೃತವಾಗಿ ನಾವು ಈ ಯೋಜನೆಯ ಅಪಾಯಗಳ ಬಗ್ಗೆ ಮತ್ತು ಹೋರಾಟದ ಬಗ್ಗೆ ಎಲ್ಲ ಮಾತನಾಡಿದ್ವಿ. ಇವತ್ತು ಈ ಹೋರಾಟವನ್ನು ಹೇಗೆ ಮುಂದುವರಿಸಬೇಕು, ಹೇಗೆ ಈ ಯೋಜನೆಯನ್ನು ನಿಲ್ಲಿಸಲಿಕ್ಕೆ ಒಂದು ಎಫೆಕ್ಟಿವ್ ಪ್ರೊಟೆಸ್ಟ್ ಅನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಕುರಿತಂತೆ ಈ ಸಭೆಯಲ್ಲಿ ಸೇರಿದ್ದೀವಿ. ಹಲವಾರು ಜನ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದೀರಿ. ನನಗನಿಸ್ತಾ ಇರೋದು ಇದು ಬಹು ಆಯಾಮದಲ್ಲಿ ಹೋರಾಟ ನಡಿಬೇಕು. ಮುಖ್ಯವಾಗಿ ಇನ್ನೂ ಸ್ವಲ್ಪ ಒಂದು ಪ್ರೊಫೆಷನಲ್ ವೇದಲ್ಲಿ ಇದು ನಡಿಬೇಕು. ಉದಾಹರಣೆ, ಇಲ್ಲಿ ಎಷ್ಟೋ ಜನ ಒಳ್ಳೊಳ್ಳೆ ವಿಚಾರಗಳನ್ನು ಹೇಳಿದ್ದಾರೆ, ಆದರೆ ಯಾವೂ ಕೂಡ ಸರಿಯಾಗಿ ರೆಕಾರ್ಡ್ ಆಗಿಲ್ಲ. ಆ ಮೊಬೈಲ್ ಸಾಲುದಿಲ್ಲ, ಈಗ ಅದನ್ನು ತೆಗೆದು ಹಾಕಿದ್ರು, ಮುಗೀತದ ಚಾರ್ಜ್. ಇದಕ್ಕೊಂದು ನಮ್ಮದೇ ಸೋಷಿಯಲ್ ಮೀಡಿಯಾ ಟೀಮ್ ಬೇಕು, ತುಂಬ ಎಫೆಕ್ಟಿವ್ IT cell. ಪರಿಸರಾಸಕ್ತರ ಇವತ್ತೇನು ನಮ್ಮ ಪರಿಸರಕ್ಕಾಗಿ ನಾವು ನಮ್ಮದೇ ಒಂದು IT cell ಬೇಕು, ಒಂದಿಬ್ಬರು ಹುಡುಗರು ಬೇಕು. ಪ್ರೊಫೆಷನಲ್ ವೇದಲ್ಲಿ ಒಂದು ಒಳ್ಳೆ ಡಿಸೈನ್ಗಳಾಗಬೇಕು, ಪೋಸ್ಟರ್ಗಳು ಬರಬೇಕು. ಜನರಿಗೆ ಈಗ ಏನಾಗಿದೆ ಅಂತ ಹೇಳಿದ್ರೆ ಹೆಚ್ಚಿನವರು ಇಲ್ಲಿ ಬರ್ಲಿಕ್ಕೆ ಆಗಲ್ಲ, ಬಟ್ ಕರ್ನಾಟಕದಾದ್ಯಂತ ಇದನ್ನೆಲ್ಲ ನೋಡ್ತಾರೆ. ಇದು ಬಹಳಷ್ಟು ಜನರಿಗೆ ರೀಚ್ ಆಗ್ತಾ ಇಲ್ಲ. ನಾವು ಇಲ್ಲ ಒಂದಷ್ಟು ಜನ 100, 200, 300 ಜನ ಸೇರ್ಕೊಂಡು ಮಾಡ್ತಾ ಇದ್ದೀವಿ, ಇಷ್ಟಿಗೆ ಗೊತ್ತಾಗ್ತದೆ. ಪೇಪರಲ್ಲಿ ಎಲ್ಲೋ ಒಂದು ಸುದ್ದಿ ಬರ್ತಾ ಇದೆ, ಅದು ಒಂದಷ್ಟು ನಾವು ನಮ್ಮ ವಾಟ್ಸಾಪ್ಗಳಲ್ಲೂ ಹಾಕೊಳ್ತಾ ಇದ್ದೀವಿ, ಇಷ್ಟೇ. ಆದ್ರೆ ಮೊನ್ನೆ ಸ್ವಾಮೀಜಿಯವರು ಬಂದು ಮಾತಾಡಿದರೆ ಬಹಳ ಎಫೆಕ್ಟಿವ್ ಆಗಿ ಮಾತಾಡಿದರೆ ಅದು ಬಹಳಷ್ಟು ಜನರಿಗೆ ಪ್ರಭಾವನೂ ಆಗಿದೆ. ಇದು ತುಂಬಾ ಎಫೆಕ್ಟಿವ್ ಆಗಿ ಆದ್ರೆ ಸೋಷಿಯಲ್ ಮೀಡಿಯಾ ಇವತ್ತು ಏನ್ ಬೇಕಾದ್ರೂ ಕ್ರಾಂತಿಯನ್ನು ಮಾಡ್ತದೆ. ಹೀಗಾಗಿ ಅದನ್ನ ನಾವು ಯೋಚನೆ ಮಾಡ್ಬೋದು. ಮತ್ತು ಮಾಧ್ಯಮ ಅಂತೂ ಖಂಡಿತ ನಿಮಗಿದೆ. ಇಲ್ಲೆಲ್ಲ ನನಗೆ ಹೆಚ್ಚಿನವರೆಲ್ಲ ಸ್ವಲ್ಪ ಯುವಕರು ನನಗೆ ಯಾರು ಕಾಣ್ತಾ ಇಲ್ಲ, ಅಲ್ಲಿರ್ಬೋದೇನೋ, ಮೋಸ್ಟ್ಲಿ ಸಾಗರದಲ್ಲಿ ಇರ್ಬೋದೇನೋ. ಯುವಕರು ಹಿಡ್ಕೊಂಡು ಇದು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಮಾಡ್ಬೋದು, ಮಾಧ್ಯಮಗಳಲ್ಲಿ ಏನ್ ಮಾಡ್ಬೋದು ಮತ್ತು ಬಹು ಆಯಾಮದಿಂದ ಅಂತ ನಾನು ಹೇಳಿದೆ. ನಾನು ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಮಂಗಳೂರಲ್ಲಿ ಒಂದು ಹೋರಾಟ ಮಾಡಿದ್ರು. ನಾನು ಸಾಮಾನ್ಯ ಹೋರಾಟಗಳಲ್ಲಿ ಯಾವುದು ಭಾಗವಹಿಸ್ತಿರ್ಲಿಲ್ಲ. ನನ್ನ ಕಿವಿಗೆ ಬಿದ್ದಿತ್ತು. ಏನು ಅಂತ ಹೇಳಿದ್ರೆ, ಅಲ್ಲಿ ಏರ್ಪೋರ್ಟ್ ಹೆಸರು ಚೇಂಜ್ ಆಗಿತ್ತು. ಅದಾನಿ ಏರ್ಪೋರ್ಟ್ಸ್ ಅಂತ ಮಾಡಿದ್ರು. ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತೆಗೆದು ಅದಾನಿ ಏರ್ಪೋರ್ಟ್ಸ್ ಅಂತ. ನಿಮ್ಗೆ ನಂಬಲಿಕ್ಕಾಗಲ್ಲ, 5,000 ಕಡೆಗೆ ಹೆಸರು ಹಾಕಿದ್ದಾರೆ. 5,000 ಕಡೆಗೆ ಇಡೀ ಮಂಗಳೂರು ತುಂಬಾ ಹೋರಾಟ ಆಯ್ತು. ಇಲ್ಲ ಅದು ತುಳುನಾಡು ಏರ್ಪೋರ್ಟ್ ಮಾಡಬೇಕು ಅಥವಾ ಪರಶುರಾಮ ಏರ್ಪೋರ್ಟ್ ಮಾಡಬೇಕು ಅಂತ. ಎರಡೂ ಕಡೆಯವರು ಅದನ್ನು ಹೋರಾಟ ಮಾಡಿದ್ರು. ಬಿಜೆಪಿ ಅವರು ಮಾಡಿದ್ರು, ಕಾಂಗ್ರೆಸ್ ಅವರು ಮಾಡಿದ್ರು. ಅದು ರಾಜಕೀಯನೂ ಆಯ್ತು, ತುಂಬಾ ಹೋರಾಟಗಳೆಲ್ಲ ಆಯ್ತು. ನನ್ನ ಹತ್ರ ಒಬ್ರು ಬಂದು ಕೇಳಿದ್ರು, ಯಾಕಂದ್ರೆ ನಾವು ಸ್ವಚ್ಛ ಮಂಗಳೂರಲ್ಲಿ ಇದ್ವಿ, ನಮ್ಮ ಹತ್ರ ಒಂದು 5,000 ಜನ ಕಾರ್ಯಕರ್ತರು ಇದ್ರು ಅಂತ ಹೇಳಿ. ನಾನು ಹೇಳಿದೆ, ನೀವು ಹೋರಾಟ ಮಾಡೋದಾದ್ರೆ ಇದಲ್ಲ, ನೀವು ಮಾಡೋದು ಸರಿ ಇದೆ, ಅದಾನಿ ಏರ್ಪೋರ್ಟ್ ಅಲ್ಲ ಅದು, ಅದು ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟೇ. ಅದು ಅವ್ರೇನು ವಾದ ಮಾಡ್ತಾ ಇದ್ರು ಅಂದ್ರೆ, ಅದು ಏರ್ಪೋರ್ಟ್ ಹೆಸರಲ್ಲ, ನಮ್ಮ ಕಂಪನಿ ಹೆಸರೇ ಅದಾನಿ ಏರ್ಪೋರ್ಟ್ಸ್ ಅಂತ ಹೇಳಿ.
ಅದಕ್ಕಾಗಿ ನಾನು ಹೇಳಿದೆ, ಹೋರಾಟ ಮಾಡೋದಾದ್ರೆ ಹೀಗೆ ಬೀದಿಗೆ ಇಳಿದು ಹೋರಾಟ ಮಾಡೋದಲ್ಲ, ಮೊದಲು ಅದು ಏನಿದೆ ಅಂತ ತಿಳ್ಕೊಳ್ಳಿ. ಅವ್ರಿಗೂ ಮತ್ತು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವ್ರಿಗೂ ಅಗ್ರಿಮೆಂಟ್, ಆ ಅಗ್ರಿಮೆಂಟ್ ಅನ್ನು RTI ನಾವು ತರಿಸಿದ್ವಿ. 380 ಪುಟದ ಒಂದು ಅಗ್ರಿಮೆಂಟ್ ಬಂತು. ಆ ಅಗ್ರಿಮೆಂಟ್ ನಾವು ಓದಿದ್ವಿ. ಓದಿದಾಗ ಅದು ಏನು ಗೊತ್ತಾಯಿತು ಅಂದ್ರೆ, ಅವ್ರು ಎಲ್ಲಿಯೂ ಕೂಡ ಅದಾನಿ ಎನ್ನುವಂಥ ಪದವನ್ನು ಉಪಯೋಗಿಸಬಾರ್ದು ಅಂತ ಹೇಳಿ ಬ್ರ್ಯಾಂಡಿಂಗ್ ಮತ್ತು ಅಡ್ವರ್ಟೈಸ್ಮೆಂಟ್ ಅಂತ ಒಂದು ಚಾಪ್ಟರ್ ಮಾಡಿದ್ದಾರೆ ಅವರು. ಅಲ್ಲಿ ಎಲ್ಲಿಯೂ ಕೂಡ ಅವರು ಅಡ್ವರ್ಟೈಸ್ಮೆಂಟ್ ಅನ್ನ ಮಾಡ್ಕೊಳ್ಳೋಂಗಿಲ್ಲ ತಮ್ಮ ಹೆಸರನ್ನ ಅಂತ. ಕೊನೆಗೆ ನಾವು ಅದನ್ನೊಂದು ನೋಟಿಸ್ ಕೊಟ್ಟಿವಿ ಲಾಯರ್ ಮೂಲಕ. ಅಲ್ಲಿ ಲೋಕಲ್ ಕೊಟ್ಟಿವಿ. ಅವ್ರು ಹೇಳಿದ್ರು ನೀವು ಡೆಲ್ಲಿ ಕೊಡಿ ಅಂತ. ಡೆಲ್ಲಿ ಕೊಟ್ಟಾಗ ಅವ್ರು ಹೇಳಿದ್ರು ನಾವು ಆಲ್ರೆಡಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀವಿ, ಅವ್ರು ತೆಗಿತೀವಿ ಅಂತ ಹೇಳಿದ್ದಾರೆ ಅಂತ ಹೇಳಿ. ಇವರು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ತೆಗೆದೇ ಇರುವಂಥವ್ರು ಯಾವಾಗ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ನೋಟಿಸ್ ಕೊಟ್ಟರು, ಅವಾಗ ಇಮ್ಮಿಡಿಯೇಟ್ಲಿ ಇವತ್ತು ಒಂದೇ ಒಂದು ಕಡೆಗೆ ಮಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಅದಾನಿ ಏರ್ಪೋರ್ಟ್ಸ್ ಅಂತ ಹೆಸರಿದೆ. ಕೇವಲ ಅಂದ್ರೆ ನಾವು ಯಾವ ರೀತಿ ಹೋರಾಟಗಳನ್ನು ಮಾಡ್ಬೋದು ಅಂತ ಹೇಳಿ. ಇನ್ನೊಂದು ಹೋರಾಟ ಮಂಗಳೂರಲ್ಲಿ ತುಂಬಾ ದಿವಸದಿಂದ 15-20 ವರ್ಷದ ಹೋರಾಟ ಮಾಡಿದ್ರು ಕೂಡ ಅಲ್ಲಿ ಏನಾಗಿದೆ ಅಂದ್ರೆ, ಸುರತ್ಕಲ್ಲಲ್ಲಿ ಒಂದು ಟೋಲ್ ಹಾಕಿದ್ರು, ಅಲ್ಲಿಂದ 11 ಕಿಲೋಮೀಟರ್ಗೆ ಇನ್ನೊಂದು ಟೋಲ್. ಇದು ಜನ ಹೋರಾಟ ಮಾಡ್ತಾ ಇದ್ರು. ಅದಕ್ಕೆ ಏನ್ ಮಾಡ್ತಾ ಇದ್ರು, ಹೋರಾಟ ಮಾಡ್ತಾರೆ ಅಂತ ಹೇಳಿ ಮಂಗಳೂರವ್ರು ತಾನೇ ಗಲಾಟೆ ಮಾಡೋದು, ಮಂಗಳೂರವ್ರನ್ನ ಫ್ರೀಯಾಗಿ ಬಿಟ್ಬಿಟ್ರು. ಸೊ ಬೇರೆ ಜನರಿಗೆಲ್ಲ ತೊಂದರೆ ಇದೆ. ಸೊ ಇವ್ರು ಹೋರಾಟ ಮಾಡೋರು ಅದು ಅಲ್ಲಿಗೆ ಉಳಿದು ಒಂದು 200 ಜನ ಯಾವಾಗ ಬಂದು ಹೋರಾಟ ಮಾಡೋರು. ನನ್ನ ಹತ್ರ ಒಂದ್ಸಲ ಬಂದರು, ಸ್ವಾಮೀಜಿ ಏನು ಮಾಡ್ಬೋದು ಇದಕ್ಕೆ? ನಾನು ಹೇಳಿದೆ, ಮೊದಲು ಟೋಲ್ದ ನಿಯಮ ಏನಿದೆ ಅಂತ ತಿಳ್ಕೊಳ್ಳಿ. ನಾವು ಯಾರೂ ಅದನ್ನು ಸ್ಟಡಿ ಮಾಡ್ತಾ ಇಲ್ಲ. ಟೋಲ್ ನಿಯಮ ಏನು ಹೇಳುತ್ತೆ ಅಂತ ಹೇಳಿದ್ರೆ 60 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು ಅಂತ ಹೇಳಿ. ಎಷ್ಟೋ ಜನರಿಗೆ ಮಾಹಿತಿ ಇಲ್ಲ. 60 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು, 60 ಕಿಲೋಮೀಟರ್ಗಿಂತ ಕಡಿಮೆ ಇದ್ರೆ ನಾವು ಟೋಲ್ ಕೊಡಬೇಕಾಗಿಲ್ಲ ಅಂತ ಹೇಳಿ. ಕೊನೆಗೆ ನಮ್ಮ ಹತ್ರ ಇವತ್ತೊಂದು ಇರುವಂಥ ಅಸ್ತ್ರ ಅಂದರೆ ಒಂದು RTI. ಇಡೀ ಕರ್ನಾಟಕದಲ್ಲಿ ಎಲ್ಲ ಟೋಲ್ಗಳಲ್ಲಿ ಒಂದು RTI ಹಾಕಿ ಒಂದು ಮಾಹಿತಿ ಕೇಳಿ, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಟೋಲ್ಗಳಿದೆ, ಎಷ್ಟು ಕಿಲೋಮೀಟರ್ ಒಂದು ಟೋಲ್ ಇರಬೇಕು, ನೀವು ದಿನ ಎಷ್ಟು ಸಂಗ್ರಹ ಮಾಡ್ತೀರಿ, ಎಷ್ಟು ವರ್ಷದವರೆಗೂ ನಿಮಗೆ ಕಾಂಟ್ರಾಕ್ಟ್ ಇದೆ, ಎಲ್ಲ ಕಡೆಯಿಂದ ಮಾಹಿತಿ ಬಂದರೂ ನಮ್ಮ ಸುರತ್ಕಲ್ ಟೋಲ್ದು ಬರಲಿಲ್ಲ. ಅವ್ರು ನಮ್ಮ ಒಬ್ಬ ಕಾರ್ಯಕರ್ತರಿಗೆ ಫೋನ್ ಮಾಡಿದ್ರು, ಅಲ್ಲ ನಿಮ್ಗೆ ಅಷ್ಟೆಲ್ಲ ಬೇಕಾ, ಏನಕ್ಕೆ ಬೇಕು ಇತ್ಯಾದಿ ಎಲ್ಲ. ಅವರು ಇದನ್ನು ಕೊಡೋರು ಕೊಡಿ, ಬಿಡೋರು ಬಿಡಿ ಅಂತ. ಕೊನೆಗೆ ಅವ್ರು ಬರಲಿಲ್ಲ. ಇದನ್ನು ಗಡ್ಕರಿ ಅವರಿಗೆ ನಾವು ಅಪ್ರೋಚ್ ಮಾಡಿದ್ವಿ, ಅಂದರೆ ಕರೆಸ್ಪಾಂಡ್ ಲೆಟರ್ ಮೂಲಕ, ಹೀಗೀಗಾಗಿದೆ 60 ಕಿಲೋಮೀಟರ್ಗೆ ಇರಬೇಕು ಅಂತ ಒಂದು ನಿಯಮ ಇದೆ, ಅವ್ರಿಗೆಲ್ಲ ಬಂತು 60 ಕಿಲೋಮೀಟರ್ಗೆ ಒಂದು ಇರಬೇಕು, ಇಷ್ಟಿರಬೇಕು, 6 ಲೇನ್ ಇದ್ರೆ ಇಷ್ಟಿರಬೇಕು, 4 ಲೇನ್ ಇದ್ರೆ ಇಷ್ಟಿರಬೇಕು, ಇಷ್ಟು ವರ್ಷ ಕಾಂಟ್ರಾಕ್ಟ್ ಅಂತ. ಕೊನೆಗೆ ಗಡ್ಕರಿ ಅವರಿಗೆ ನಾವು ಲೆಟರ್ ಬರೆದ್ವಿ. ಅದನ್ನು ಒಬ್ಬರ ಮೂಲಕ ಅವರಿಗೆ ನಮ್ಮ ಲಾಯರ್ ನೋಟಿಸ್ ಕೂಡ ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ ಲಾಯರ್ ನೋಟಿಸ್. ಕೊನೆಗೆ ಅದಾಗಿ 2 ತಿಂಗಳಿಗೆ ಗಡ್ಕರಿ ಅವರು ಅನೌನ್ಸ್ ಮಾಡಿದ್ರು, 60 ಕಿಲೋಮೀಟರ್ ಒಳಗೆ ಏನೇನು ಟೋಲ್ಗಳಿದೆ ಎಲ್ಲವನ್ನೂ ತೆಗಿತೀವಿ ಅಂತ ಹೇಳಿ. ಆ ಸುರತ್ಕಲ್ ಟೋಲ್ ಹೋಯ್ತೀವಿ. ಅಲ್ಲಿ ಹೆಜಮಾಡಿ ಟೋಲ್ ಅಂತ ಅಲ್ಲಿ ಈಗ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬನ ಹತ್ರ ಹೋಗುವಾಗ ಬರುವಾಗ 60 ರೂಪಾಯಿ 60 ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಈಗ ನಾನು ಬೆಳಗಾಮಲ್ಲಿ ಇದ್ದೀನಿ, ಹತ್ತರಕಿ ಟೋಲ್ ಅಂತ ಇದೆ. ನಿಜವಾಗಲ್ಲಿ ರಸ್ತೆನೇ ಇಲ್ಲ, ಆದ್ರೆ ಟೋಲ್ ಕಲೆಕ್ಷನ್ ಇದೆ. ನಾನು DC ಅವ್ರಿಗೆ ಹೇಳಿದೆ, ಸರ್ ಹೀಗೆ ನಿಯಮ ಇದೆ ಅಂತ. ಅವ್ರು ಒಂದಷ್ಟು ಇಷ್ಟು ಮಾಹಿತಿ ತೆಗೆದುಕೊಟ್ರು. ಈಗ ಹಾಲಪ್ಪನವ್ರು ಹೇಳಿದ ಹಾಗೆ ಆ ಇಂಗ್ಲೀಷಲ್ಲಿ ಇಷ್ಟು ಮಾಹಿತಿ ಬರ್ತದೆ, ಆ ಶಬ್ದಗಳು ನಮ್ಗೆ ತಿಳಿಯಲ್ಲ. ಇಲ್ಲೊಂದು ಕಡೆ ಇದೆ, ಇನ್ನೊಂದು ಕಡೆ, 3 ಕಡೆ ಬೇರೆ ಬೇರೆ ರೀತಿ ಮಾಹಿತಿ ಇದೆ. ಯಾರು ಹೋರಾಟ ಮಾಡೋರು?
ನಾನು ಅದರ ಜನರಿಗೆ ಹೇಳಿದೆ, ಇದನ್ನ ಒಂದು ಸ್ವಲ್ಪ ತಗೊಂಡು ಹೋಗಿ ಮೇಲೆ ಅಂತ ಹೇಳಿ. ಅಷ್ಟರಲ್ಲಿ ಇದು ರೋಡ್ ಆಗಿದೆ, ಈಗ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಯಾಕೆ ನಾ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಹೋರಾಟವನ್ನ ಈಗ ನಾವು ಟೋಲ್ ತರಿಸಿದೀವಿ, ಅದಾನಿ ಏರ್ಪೋರ್ಟ್ಸ್ ತರಿಸಿದೀವಿ. ಇದನ್ನು ಕೂಡ ಇವರು ಬಹಳಷ್ಟು ತಪ್ಪುಗಳನ್ನು ಮಾಡಿರ್ತಾರೆ. ಸಹಜವಾಗಿ ಆಫೀಸರ್ಸ್ ತಪ್ಪುಗಳನ್ನು ಮಾಡಿರ್ತಾರೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಚೆನ್ನಾಗಿ ಫಾರ್ಮ್ ಮಾಡಿರ್ತಾರೆ. ನಾವು ಯಾವನ್ನ ಹಿಡ್ಕೊಂಡು ಹೋಗ್ಬೇಕು ಅದನ್ನ ನಾವು ನೋಡ್ಬೇಕು, ಸರ್ಕಾರದ ಗಮನ ಸೆಳಿಬೇಕು. ಈಗ ತಾವೇನ್ ಹೇಳ್ತಾ ಇದ್ದೀರಿ, ಸರ್ಕಾರದ ಗಮನ, ಸರ್ಕಾರ ಯಾವಾಗ ನನ್ನ ಬಗ್ಗೆ ತಪ್ಪು ಜನಾಭಿಪ್ರಾಯ ರೂಪುಗೊಳ್ತಾ ಇದೆ ಅಂತ ಗೊತ್ತಾದಾಗ ಸರ್ಕಾರ ಸಾಮಾನ್ಯವಾಗಿ ಹಿಂಜರಿತದೆ. ಈ ರೀತಿ ತಪ್ಪು ಅಭಿಪ್ರಾಯ ರೂಪುಗೊಳ್ಳಲಿಕ್ಕೆ ಸರ್ಕಾರ ಬಿಡುವುದಿಲ್ಲ. ಆದ್ರಿಂದ ಇದನ್ನು ವ್ಯಾಪಕವಾಗಿ ಬಹು ಆಯಾಮದಿಂದ ಮಾಡಬೇಕು. ಮುಖ್ಯವಾಗಿ ಸೋಷಿಯಲ್ ಮೀಡಿಯಾ, ಮೀಡಿಯಾ ಮತ್ತು ಜನಜಾಗೃತಿ, ಲೋಕಲ್ ಜನ ಬರಬೇಕು ಮತ್ತು ಪರಿಸರ ಆಸಕ್ತಿ ಬಹಳಷ್ಟು ಜನರಿಗೆ ಕರ್ನಾಟಕದಾದ್ಯಂತ ಇದೆ. ಬಟ್ ಅವ್ರನ್ನೆಲ್ಲ ಮುಟ್ಟುವಂತ ತಟ್ಟುವಂತ ಕಾರ್ಯ ಆಗಬೇಕು. ಅವ್ರು ಅಲ್ಲಲ್ಲಿ ಇದ್ರ ಬಗ್ಗೆ ಮಾಹಿತಿಗಳನ್ನ ಮತ್ತು ಜಿಲ್ಲಾವಾಗಿ ತಾವೇನಾದ್ರೂ ಮೊನ್ನೆ ನಾವು ಸೆಮಿನಾರ್ ಮಾಡಿದ್ರಲ್ಲ, ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಬಗ್ಗೆ ಪರಿಸರ ಆಸಕ್ತರಿಗೆ 99% ಜನರಿಗೆ ಗೊತ್ತಿಲ್ಲ. ನಾನು ಎಷ್ಟೋ ನೀನೊಬ್ರು ಮಾತಾಡುವಾಗ ಹೇಳಿದ್ರೆ ಅದು ಹಾಗಲ್ಲ ಸ್ವಾಮೀಜಿ ಅಂತೆಲ್ಲ ಹೇಳಿದ್ರು ನನಗೆ. ನಾನು ಅಟೆಂಡ್ ಮಾಡಿದ್ದೀನಿ ಸೆಮಿನಾರ್, ನಾನು ಹೇಳ್ತಾ ಇದ್ದೀನಿ, ನೀವು ನಂಬ್ತಾ ಇಲ್ಲ. ಅವರೇ ಬುದ್ಧಿವಂತರು. ಇಲ್ಲ ಸ್ವಾಮೀಜಿ, ಅಷ್ಟು ಕರೆಂಟ್ ಜಾಸ್ತಿ ಹಾಕಿ ಅವ್ರು ಯಾಕೆ ಮೇಲೆ ತಗೊಂಡು ಹೋಗ್ತಾರೆ ಅಂತ ನಾ ಹೇಳಿದ್ರು ಕೂಡ ಅವ್ರು ಕನ್ವಿನ್ಸ್ ಆಗ್ತಾರಲ್ಲ, ಅದು ಈ ರೀತಿ ಅವ್ರದ್ದೇನೋ ಒಂದು ಸ್ಟೋರ್ ಮಾಡ್ಲಿಕ್ಕೆ ಮಾಡಿದಾರೆ ಅಂದ್ರೂ ಕೂಡ ನಂಬ್ತಾ ಇಲ್ಲ. ಸೊ ಹೀಗಾಗಿ ಇದ್ರ ಬಗ್ಗೆನೇ ಜನರಿಗೆ ಗೊತ್ತಿಲ್ಲ. ಹೀಗಾಗಿ ಇದನ್ನು ತಿಳಿಸುವಂತಕ್ಕೆ ನಾವೇನ್ ಮಾಡ್ಬೋದು? ಕೊನೆಯದಾಗಿ ನಾನು ಹೇಳೋದು ಏನು ಅಂದ್ರೆ, ಇಲ್ಲಿ ಬಹಳಷ್ಟು ಜನ ಬಹಳಷ್ಟು ಐಡಿಯಾಸ್ ಅನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇವನ್ನೆಲ್ಲ ಪಟ್ಟಿ ಮಾಡಿಕೊಂಡು ಯಾರ್ಯಾರಿಗೆ ಯಾವ್ಯಾವ್ದು ಆಸಕ್ತಿ ಇದೆ ಅದೇ ಜವಾಬ್ದಾರಿ ಕೊಡಿ. ಹೋರಾಟ ಮಾಡೋದು ಒಬ್ರಿಗೆ ಆಸಕ್ತಿ ಇರ್ಬೋದು, ಸೋಷಿಯಲ್ ಮೀಡಿಯಾದ ಒಬ್ರಿಗೆ ಆಸಕ್ತಿ ಇರ್ಬೋದು. ಈಗ ಜನಪ್ರತಿನಿಧಿಗಳಿಗೆ ಮುಟ್ಟಬೇಕು, ಅವರಿಂದ ಕೆಲಸ ಕೆಲವೊಂದ್ಸಲ ಆಗಲ್ಲ, 99% ಅವರಿಂದ ಆಗಲ್ಲ. ಆದರೂ ಕೂಡ ಇದೊಂದು ಸಂಸ್ಕಾರ ಅವ್ರ ತಲೆ ಹೋಗ್ಬೇಕು, ಓ ಇಂಥದ್ದೊಂದು ನಡೀತಾ ಇದೆ ಅಂತ. ಆದ್ರೂ ಅಲ್ಲೂ ಕೂಡ ಕೆಲವೊಂದು ಜನ ಒಳ್ಳೆಯವರು ನಮ್ಗೆ ಸಹಾಯ ಮಾಡೋರು ಇರ್ತಾರೆ ಗುಪ್ತವಾಗಿ. ಆದ್ದರಿಂದ ಅವರನ್ನು ಕೂಡ ಮುಟ್ಟುವಂತ ಕೆಲಸ, ಅವ್ರಿಗೆ ಅಪೀಲ್ ಕೊಡೋದಿರ್ಬೋದು, ಅವ್ರ ಮೇಲೆ ಒತ್ತಡ ಹಾಕುವಂಥದ್ದು ಅದು ಆಗ್ಬೇಕು. ಅದನ್ನ ಯಾರ್ಯಾರು ಯಾವ್ಯಾವ್ದನ್ನು ಮಾತಾಡಿದರೆ ಅವ್ರದೇ ಒಂದು ಅವರ ನೇತೃತ್ವದಲ್ಲೇ ಸ್ವಲ್ಪ ಮುಂದುವರೆದು ಇದನ್ನ ಏನ್ ಮಾಡ್ಬೋದು, ಎಲ್ಲರಿಗೂ ಎಲ್ಲರೂ ಸಹಾಯ ಮಾಡೋದು. ಹಾಗಾಗಿ ಇದೊಂದು ಬಹು ಆಯಾಮದಿಂದ ನಡಿಬೇಕಾದಂತ. ಮತ್ತು ಈಗ ಏನೇನು ಯಾರ್ಯಾರು ಮಾತಾಡ್ತಾರೆ, ಈಗ ನಮ್ಮ ನ್ಯಾಯಮೂರ್ತಿಗಳು ಮಾತಾಡ್ತಾರೆ, ಇದು ಕರ್ನಾಟಕದಾದ್ಯಂತ ಹೋಗ್ಬೇಕು. ಅವ್ರು ಮೊನ್ನೆ ಎಷ್ಟು ಅದ್ಭುತವಾಗಿ ಮಾತಾಡಿದ್ದಾರೆ, ಅಷ್ಟು ಮಾತಾಡಿದ್ರೆ ಇಷ್ಟೊತ್ತಿಗೆ ಲಕ್ಷ ಜನ ಇದ್ದಿರೋರು, ಅದನ್ನು ನಾವೇನಾದ್ರು ವೈರಲ್ ಮಾಡಿದ್ರು. ಸೊ ಅಂತ ಕೆಲಸ ಆಗ್ಬೇಕು ಅನ್ನೋಂಥದ್ದು ನನ್ನ ವೈಯಕ್ತಿಕವಾದ ಒಂದು ಆಶಯ. ಹಾಗಾಗಿ ಈ ಹೋರಾಟ ಖಂಡಿತವಾಗಿಯೂ ಆ ಯೋಜನೆ ನಿಲ್ಲತ್ತೆ. ಮತ್ತು ನಾವು ಇದಕ್ಕೆ ಮಾತ್ರ ಯೋಚನೆ ಮಾಡೋದು ಬೇಡ. ಇವತ್ತು ನಾವು ಇನ್ನೊಂದು 20 ವರ್ಷ ಇನ್ನೊಂದು ಯೋಜನೆ ತಗೊಳ್ಳುವಾಗ ಅವ್ರು ಯೋಚನೆ ಮಾಡಬೇಕು, ಇವರು ಸ್ಟ್ರಾಂಗ್ ಇದ್ದಾರೆ, ಇನ್ನೊಂದು ತಗೊಳ್ಳುವಾಗ ಯೋಚನೆ ಮಾಡಬೇಕು. ಈ ಹೋರಾಟ ಹೇಗಿರ್ಬೇಕು ಅಂದ್ರೆ, ಇಂಥ ಯೋಜನೆಗಳನ್ನು ತಗೊಳ್ಳುವಾಗ ಸರ್ಕಾರ ಇರಲಿ ಮತ್ತೊಬ್ಬರು ಇರಲಿ ಸಾವಿರ ಸಲ ಯೋಚನೆ ಮಾಡಬೇಕು, ಮರಗಳನ್ನು ಮುಟ್ಟುವಾಗ ಯೋಚನೆ ಮಾಡಬೇಕು. ಹಾಗೆ ಹೋರಾಟ ರೂಪಿಸಬೇಕು. ಕೇವಲ ಶರಾವತಿ ಅಷ್ಟೇ ಅಲ್ಲ, ಮುಂದೆ ಇನ್ನೊಂದು 20-25 ವರ್ಷಕ್ಕೆ ಇದು ನೆನಪಿರ್ಬೇಕು, ಇವ್ರು ಹೀಗೆ ಮಾಡ್ತಾರೆ ಅಂತ ಹೇಳಿ. ಹೀಗಾಗಿ ಅಂತ ದಿಶೆಯಲ್ಲಿ ಕೂಡ ನಾವು ಭವಿಷ್ಯವನ್ನು ಕೂಡ ಆಲೋಚನೆ ಮಾಡಿಕೊಂಡು ಇವತ್ತಿನ ಹೋರಾಟ ನಮ್ಮ ಭವಿಷ್ಯವನ್ನು ರೂಪಿಸಬೇಕು, ಇದು ನಿಲ್ಬೇಕು. ಭವಿಷ್ಯದಲ್ಲಿ ಅಂತ ಯೋಜನೆಗಳಾಗ್ತಾ ಇದ್ರೆ ಅದಕ್ಕೂ ಕೂಡ ಅದಕ್ಕೊಂದು ಎಚ್ಚರಿಕೆ ಆಗಬೇಕು ಅಂತ ಹೇಳ್ತಾ ಈ ಯೋಜನೆ ನಿಲ್ಲಿ, ಜನರಿಗೆಲ್ಲ ಒಳಿತ ಆಗಲಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ ಶುಭಾಶಯ ಹೇಳ್ತೇನೆ. ಎಲ್ಲರಿಗೂ ಒಳಿತಾಗಲಿ. ನಮಸ್ಕಾರ.
ಉಭಯ ಪೂಜ್ಯರಲ್ಲಿ ಅಭಿವಂದಿಸಿ, ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಮತ್ತು ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೆ ವಂದನೆಗಳನ್ನು ಸಲ್ಲಿಸಿ, ಹೋದ ಸಲ ಮೀಟಿಂಗ್ನೊಳಗನ ಉಭಯ ನ್ಯಾಯಮೂರ್ತಿಗಳು ಆದೇಶ ಮಾಡಿಬಿಟ್ಟಿದ್ದಾರೆ, ಜನರಿಗೆ ವಿರೋಧವಾಗುವಂಥದ್ದನ್ನು ನೀವು ಯಾಕೆ ಮಾಡ್ತೀರಿ, ಜನ ನಿಮ್ಮನ್ನು ಆರಿಸಿ ಕಳಿಸಿದ್ದಾರೆ, ಇದನ್ನ ಯಾಕೆ ನೀವು ಮಾಡ್ತಾ ಇದ್ದೀರಿ ಅನ್ನುವಂಥ ಮಾತು ಅದು ವಿಧಾನಸೌಧಕ್ಕೆ ಕೇಳಬೇಕಾಗಿತ್ತು, ಕೇಳಬೇಕು. ಜೊತೆಗೆ ಪರಿಸರಾಸಕ್ತರೆಲ್ಲ ಸಂಘಟನೆಯಾಗಿ ಇಂಥ ದುಂಡು ಮೇಜಿನ ಪರಿಷತ್ತಿನ ಮೂಲಕವಾಗಿ ಇಲ್ಲೇನು ಚರ್ಚೆ ನೀವು ಮಾಡಿದರೆ ನಾನು ಕೂತ್ಕೊಂಡು ಕೇಳಿದ್ದೇನೆ, ಎಲ್ಲವೂ ವಿಚಾರಗಳು ಗ್ರಾಹ್ಯವಾಗಿದ್ದಾವೆ, ಅವು ಇವತ್ತಿನ ದಿನಮಾನಕ್ಕೆ ತುಂಬ ಅಗತ್ಯವಾಗಿದ್ದಾವೆ. ಸಂಘಟನಾತ್ಮಕ ಹೋರಾಟದಿಂದ ಎಲ್ಲ ಚಳವಳಿಗಳು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇದೆ. ಆದರೆ ಲೋಕಲ್ದವರು ಅದರ ತೊಡಗಬೇಕು. ನಾನು ಕಪ್ಪತ್ತಗುಡಿಯಿಂದ ಬಂದಿದ್ದೇನೆ. ಪರಶುರಾಮೇಗೌಡರು, ರಾಮಸ್ವಾಮಿಯವರು ಫೋನ್ ಮಾಡಿದ ಕಾರಣದಿಂದ ನಾನು 2 ಸಲ ಬೆಂಗಳೂರಿಗೆ ಬಂದೆ. ಪರಿಸ್ಥಿತಿ ಅಲ್ಲಿ ಸಾಗರ, ಶಿವಮೊಗ್ಗದವರು ಇದಕ್ಕೆ ತಯಾರಾಗಬೇಕು. ನಮ್ಮ ಕಪ್ಪತ್ತಗುಡ್ಡರ ಹೋರಾಟ ಯಶಸ್ವಿ ಆಗಲಿಕ್ಕೆ ನಾವು ಲೋಕಲ್ದವ್ರನ್ನ ತಯಾರು ಮಾಡಿದ್ವಿ. ಲಿವ್ ಲೋಕಲಿ, ಥಿಂಕ್ ಗ್ಲೋಬಲಿ ಅನ್ನುವಂಥ ಸಂಗತಿ ಇದು ಗಾಂಧೀಜಿಯವರು ಹೇಳಿದ ಮಾತು. ಸತ್ಯಾಗ್ರಹ, ಸತ್ಯಕ್ಕೆ ಆಗ್ರಹ. ಆಡಳಿತಗಾರರ ವಿರುದ್ಧವಾಗಿ ನಾವ್ಯಾರೂ ಇಲ್ಲ. ನಾವು ಆಡಳಿತಗಾರರ ಬಗ್ಗೆ ದ್ವೇಷನೂ ಇಲ್ಲ, ಆಡಳಿತಗಾರರ ಬಗ್ಗೆ ನಮಗೆ ರಾಗನೂ ಇಲ್ಲ. ಆದರೆ ಸತ್ಯ ಸಾಬೀತಾಗಬೇಕು. ಸತ್ಯ ಸಾಬೀತಾಗಬೇಕಂದ್ರೆ ಸತ್ಯಕ್ಕಾಗಿ ನಾವು ಆಗ್ರಹ ಮಾಡಬೇಕು. ಪಾರದರ್ಶಕತೆ, ಪ್ರಾಮಾಣಿಕತೆ ಆಡಳಿತಗಾರರಲ್ಲಿದ್ದರೆ ಇಂತಹ ಸಂದರ್ಭಗಳೇ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳು ಈಗಾಗಲೇ ಆದೇಶ ಮಾಡಿದ್ದಾರೆ. ಹಾಗಾಗಲಂತ ಹಾರೈಸ್ತೇನೆ. ಆದಷ್ಟು ಬೇಗನೆ ಈ ಕ್ರಿಯಾತ್ಮಕವಾದಂತಹ ಕೆಲಸದಲ್ಲಿ ನಾವೆಲ್ಲ ತೊಡಗೋಣ. ಆಡಳಿತಗಾರರಿಗೆ ಈ ಸಂಗತಿ ಮುಟ್ಟಿಸುವಂಥ ಕೆಲಸ ಆಗಲಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.